ಬೋಳಿಯಾರ್ನಲ್ಲಿ ನಡೆದಂತಹ ಘಟನೆಗೆ ಸಂಬಂಧಿಸಿದಂತೆ SDPIಯ ನಿಯೋಗ ಈ ಘಟನೆಯ ಸಂತ್ರಸ್ತರ ಮನೆಗೆ ಮತ್ತು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರಿಂದ ಒಂದಷ್ಟು ಮಾಹಿತಿಗಳನ್ನು ಪಡೆದುಕೊಂಡೆವು. ಬೋಳಿಯಾರು ಪ್ರದೇಶದಲ್ಲಿ ನಡೆದಂತಹ ಘಟನೆ ಏನಿದೆ, ಇದು ದಕ್ಷಿಣ Kannada ಜಿಲ್ಲೆಯಲ್ಲಿ ಇಂತಹ ಹಲವಾರು ಘಟನೆಗಳು ವಿವಿಧ ಸಂದರ್ಭದಲ್ಲಿ ಘಟಿಸಿ ಹೋಗಿರ್ತದೆ. ಈ ಘಟನೆಯ ಮೊದಲ ವೈಫಲ್ಯ ಪೊಲೀಸ್ ಇಲಾಖೆದಾಗಿರ್ತದೆ. ಈ ಒಂದು ವಿಜಯೋತ್ಸವಕ್ಕೆ ಅನುಮತಿಯನ್ನ ಪಡೆದಿದ್ದಾರೆಯೇ ಅನ್ನುವಂತಹ ಒಂದು ಬಹಳ ದೊಡ್ಡ ಸಂಶಯ ಇವತ್ತು ದಕ್ಷಿಣ Kannada ಜಿಲ್ಲೆಯ ಜನತೆಗೆ ಇದೆ. ಪೊಲೀಸ್ ಇಲಾಖೆ ಹೇಳ್ತಾ ಇದೆ, ಈ ಒಂದು ವಿಜಯೋತ್ಸವಕ್ಕೆ 8 ಗಂಟೆಯವರೆಗೆ ಅನುಮತಿಯನ್ನ ನೀಡಲಾಗಿದೆ ಅಂತ ಹೇಳಿ. ನೀವು ದಯವಿಟ್ಟು ಆ ಒಂದು ಅನುಮತಿ ಪತ್ರವನ್ನ ಜನತೆಯ ಮುಂದೆ ತೋರಿಸಬೇಕು. ಒಂದನೇದಾಗಿ, ಒಂದು ವೇಳೆ ನೀವು ಅನುಮತಿಯನ್ನ ಕೊಟ್ಟಿದ್ರೆ ಆ ಪ್ರದೇಶದಲ್ಲಿ ವಿಜಯೋತ್ಸವದ ರ್ಯಾಲಿ ಹಾದು ಹೋಗುವಂತಹ ಪ್ರದೇಶದಲ್ಲಿರ್ತಕ್ಕಂತಹ ಧಾರ್ಮಿಕ ಕೇಂದ್ರಗಳಿಗೆ ಯಾತಕ್ಕಾಗಿ ನೀವು ಬಂದೋಬಸ್ತನ್ನ ಏರ್ಪಡಿಸಿಲ್ಲ? ಅದರ ಸುರಕ್ಷತೆಯ ಜವಾಬ್ದಾರಿ ಯಾರದ್ದಾಗಿತ್ತು? ಇದು ಪೊಲೀಸ್ ಇಲಾಖೆಯ ವೈಫಲ್ಯ ಅಲ್ವಾ? ಈ ವೈಫಲ್ಯದ ಬಗ್ಗೆ ಇಲ್ಲಿಯ ಸರ್ಕಾರ ಏನು ಕ್ರಮ ಕೈಗೊಳ್ತದೆ ಪೊಲೀಸ್ ಇಲಾಖೆಯ ಬಗ್ಗೆ, ಅಥವಾ ಪೊಲೀಸ್ ಉನ್ನತ ಮಟ್ಟದ ಅಧಿಕಾರಿಗಳು ಇದರ ಬಗ್ಗೆ ಏನ್ ಹೇಳ್ತೀರಿ? ದಕ್ಷಿಣ Kannada ಜಿಲ್ಲೆಯ ಬಗ್ಗೆ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ತಾವುಗಳು ಕೂಡ ಹೇಳ್ತೀರಾ ಮಾಧ್ಯಮದ ಮುಂದೆ ನಮಗೆ ಹೇಳಲಿಕ್ಕೆ ಆಗದಂತಹ ಪದಪ್ರಯೋಗ ಮಾಡಲಾಗಿದೆ ಅಂತ ಹೇಳಿ. ಈ ರೀತಿ ಪ್ರಚೋದಿಸಲ್ಪಡುವಂತಹ ರ್ಯಾಲಿಯ ಬಗ್ಗೆ ಯಾತಕ್ಕಾಗಿ ನೀವು ಮುಂಜಾಗ್ರತಾ ಕ್ರಮವನ್ನ ಅಥವಾ ಧಾರ್ಮಿಕ ಕೇಂದ್ರಗಳಿಗೆ ಬಂದೋಬಸ್ತನ್ನ ಏರ್ಪಡಿಸಿಲ್ಲ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಏನೋ ಒಂದು ನಡೆಯಬಾರದಂತಹ ಒಂದು ಘಟನೆ ನಡೆದು ಹೋಯಿತು. ಈ ನಡೆದಂತಹ ಘಟನೆ ಏನಿದೆ ಇದು ಒಂದು ಪೂರ್ವ ನಿಯೋಜಿತವಾದಂತಹ ಕೃತ್ಯ ಅಲ್ಲ, ಯಾವುದೋ ಒಂದು ಪ್ರೀ ಪ್ಲಾನ್ ಮಾಡಿ ಈ ರೀತಿ ಮಾಡಬೇಕು ಅಂತ ಹೇಳಿ ಮಾಡಿರುವಂತದ್ದಲ್ಲ. ಆಕಸ್ಮಿಕವಾಗಿ ನಡೆದು ಹೋದಂತಹ ಘಟನೆ. ಈ ಘಟನೆಯಲ್ಲಿ ಯಾರೆಲ್ಲ ಭಾಗಿದಾರಿಯಾಗಿದ್ದಾರೆ ಇವರ ಪೂರ್ತಿ ವಿಡಿಯೋ ಚಿತ್ರೀಕರಣ, CCTV footage ನಿಮ್ಮ ಬಳಿ ಇದೆ. ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಯಾರು ಇದರಲ್ಲಿ ಆರೋಪಿತರು ಅಂತ ಹೇಳಿ. ಈ ಆರೋಪಿತರನ್ನ ಗುರುತಿಸ್ಲಿಕ್ಕೆ, ಬಂಧಿಸ್ಲಿಕ್ಕೆ ನಿಮಗೆ ಸರ್ಕಾರ ನೀಡಿದಂತಹ ಆಧುನಿಕ ಸೌಲಭ್ಯಗಳಿಗೆ ಅನುಗುಣವಾಗಿ ಅವರನ್ನ ಬಂಧಿಸುವಂಥದ್ದು ದೊಡ್ಡ ಕೆಲಸ ಏನಲ್ಲ. ಅಥವಾ ಒಂದು ಭಯೋತ್ಪಾದಕರನ್ನ ಹುಡುಕಿದ ರೀತಿಯಲ್ಲಿ ಅವರನ್ನ ಹುಡುಕಾಡಬೇಕಾಗಿಲ್ಲ. ಅವರು ಸುಲಭವಾಗಿ ನಿಮಗೆ ಸಿಗ್ತಾರೆ. ಅಥವಾ ಇಲ್ಲಿ ಜವಾಬ್ದಾರಿಯುತ ನಾಯಕರಿದ್ದಾರೆ, ಅವರ ಬಳಿ ಇಂಥವರು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾರೆ. ಅದರ ಒಂದು ಸಬೂತನ್ನ ನೀವು ನೋಡಿದ್ರೆ ಇಲ್ಲಿಯ ಜವಾಬ್ದಾರಿಯುತ ವ್ಯಕ್ತಿಗಳು, ಸಮಾಜದ ಅಥವಾ ನಮ್ಮ ಧಾರ್ಮಿಕ ಮುಖಂಡರು, ಸಾಮಾಜಿಕ ಮುಖಂಡರು ಅಥವಾ ರಾಜಕೀಯ ನೇತಾರರು ಅವರನ್ನ ಕಾನೂನಿನ ಸುಪರ್ದಿಗೆ ಒಪ್ಪಿಸುವಂತಹ ಕೆಲಸವನ್ನು ಕೂಡ ಮಾಡಲಿಕ್ಕೆ ತಯಾರಿರುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿರುವಾಗ ನೀವು ಮಾಡಿರುವಂಥದ್ದೇನು? ನೀವು ರಾತ್ರೋರಾತ್ರಿ ಮನೆಗೆ ನುಗ್ಗಿ ಅಲ್ಲಿ ಕೈಗೆ ಸಿಕ್ಕಿದವರನ್ನ ಎಳೆದುಕೊಂಡು ಹೋಗಿ ನಿಮ್ಮ ಠಾಣೆಯಲ್ಲಿ 2-3 ದಿನಗಳ ಅಕ್ರಮ ಬಂಧನದಲ್ಲಿ ನೀವಿಟ್ಟಿದ್ದೀರಿ. ಈ ಅಧಿಕಾರವನ್ನ ಪೊಲೀಸ್ ಇಲಾಖೆಗೆ ಕೊಟ್ಟವರು ಯಾರು? ಕರ್ನಾಟಕ ಪೊಲೀಸ್ ಆಕ್ಟ್ನಲ್ಲಿ ಒಬ್ಬ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕಾಗಿ ನೀವು ಠಾಣೆಗೆ ತಂದು ಕುಳ್ಳಿರಿಸಿದ್ರೆ ಅವರನ್ನ ಒಂದು 24 ಗಂಟೆಯ ಒಳಗಡೆ ನೀವು ನ್ಯಾಯಾಲಯಕ್ಕೆ ಅವನನ್ನ ಹಾಜರುಪಡಿಸಬೇಕು ಅಥವಾ ಅವನ ಹೇಳಿಕೆಯನ್ನ ಪಡೆದು ಅವನನ್ನ ಬಿಟ್ಟು ಬಿಡಬೇಕು. ಆದ್ರೆ ನೀವು ರಾತ್ರಿ ಇಡೀ ಅವರನ್ನ ಠಾಣೆಯಲ್ಲಿ ಕುಳ್ಳಿರಿಸಿದಿರಿ. ಮಹಿಳೆಯರನ್ನು ಕೂಡ ನಿಮಗೆ ನಾಚಿಕೆಯಾಗಬೇಕು. ಮಹಿಳೆಯರನ್ನ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 6 ಗಂಟೆಯವರೆಗೆ ನೀವು ಅವರನ್ನ ಸ್ಟೇಷನಲ್ಲಿ ಕೂತ್ಕೊಳ್ಸಿದ್ದೀರಿ. ಅವರಿಗೆ ಒಂದು ತುತ್ತು ಅನ್ನ ಕೂಡ ಕೊಡ್ಲಿಕ್ಕೆ ನಿಮ್ಮಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯ ಮಾನವೀಯತೆ ಸತ್ತು ಹೋಗಿದೆ ಅಂತ ಹೇಳಿ ನಮಗೆ ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು, ಇಲಾಖೆಯನ್ನ ಪ್ರಶ್ನೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ನೀವು ನಮ್ಮ ಮುಂದೆ ತಂದಿಟ್ಟಿದ್ದೀರಿ. ಬಹಳ ಸ್ಪಷ್ಟತೆ ಇದೆ, ವಿಡಿಯೋ ಫುಟೇಜ್ಗಳು, CCK ಆದ್ರೂ ಕೂಡ ಎಷ್ಟು ಅಮಾಯಕರನ್ನ ಕೊಂಡು ಹೋಗಿ ನೀವು ಅಕ್ರಮ ಬಂಧನದಲ್ಲಿ ಇಟ್ಟಿದ್ದೀರಿ. ಇವತ್ತೂ ಕೂಡ ನೀವು ವಿವಿಧ ಮನೆಗಳಿಗೆ ಭೇಟಿ ನೀಡಿ ಮನೆಯವರನ್ನ, ಮನೆಯ ಮಹಿಳೆಯರನ್ನ, ಮನೆಯ ಹಿರಿಯರನ್ನ ಹೆದರಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಯಾವ ಕಾನೂನಿನಲ್ಲಿ ಹೇಳ್ತದೆ ತಪ್ಪು ಮಾಡಿದಂತಹ ಆರೋಪಿಯ ಬದಲಾಗಿ ಅವರ ತಂದೆಯವರಿಗೆ ಅಥವಾ ಅವರ ಮನೆಯವರಿಗೆ ಅಥವಾ ಮಹಿಳೆಯರಿಗೆ ಕಿರುಕುಳ ನೀಡಬೇಕು ಅಂತ ಹೇಳಿ ಯಾವ ಕಾನೂನು ಹೇಳ್ತದೆ? ಬೋಳಿಯಾರ್ನಲ್ಲಿ ಏನೋ ಒಂದು ದೊಡ್ಡ ಭಯೋತ್ಪಾದಕ ಕೃತ್ಯ ನಡೆದ ರೀತಿಯಲ್ಲಿ ನೀವು ಇದರ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದೀರಲ್ಲ. ಇಲ್ಲಿಂದ ಪೊಲೀಸ್ ತುಕಡಿಯನ್ನ ಬೆಂಗಳೂರಿಗೆ ಕಳಿಸಲಾಗ್ತದೆ. ಈ ಘಟನೆಯಲ್ಲಿ ಗುರುತಿಸಿದಂತಹ ಕೆಲವರೊಂದಿಗೆ ಫೋನ್ ಸಂಭಾಷಣೆ ಮಾಡಿದ ಕಾರಣಕ್ಕಾಗಿ ಅಲ್ಲಿ ಹೋಗಿ ಅಲ್ಲಿ ತನ್ನ ಜೀವನಕ್ಕಾಗಿ ಅನ್ನ ಸಂಪಾದನೆ ಮಾಡುತ್ತಿರುವಂತಹ ಯುವಕರನ್ನ ಅವರಿಗೆ ಕಿರುಕುಳ ಕೂಡ ನೀಡುವಂಥದ್ದನ್ನು ಕೂಡ ನೀವು ಮಾಡ್ತಾ ಇದ್ದೀರಿ. ಇದು ಅಕ್ಷಮ್ಯ, ಇದನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇದನ್ನ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಅಥವಾ ನಮ್ಮ ಗೃಹ ಇಲಾಖೆ ಏನಿದೆ, ಈ ಒಂದು ಘಟನೆಯಲ್ಲಿ ಪೊಲೀಸರ ನಡವಳಿಕೆಯ ಬಗ್ಗೆ, ಪೊಲೀಸರ ಅತಿರೇಕದ ಬಗ್ಗೆ ಕರ್ನಾಟಕ ಘನ ಸರ್ಕಾರದ ಗೃಹ ಇಲಾಖೆ ಗಮನ ಹರಿಸಬೇಕು. ಇದರ ಬಗ್ಗೆ ಒಂದು ಕೂಲಂಕುಷವಾದಂತಹ ತನಿಖೆಯಾಗಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸ್ತಾ ಇದೆ. ಈ ಘಟನೆಯಲ್ಲಿ ಈ ಕ್ಷೇತ್ರದ ಶಾಸಕರ ಮೌನವೂ ಕೂಡ ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನಮ್ಮ ಮುಂದೆ ಇದೆ. ಶಾಸಕರು ಯಾತಕ್ಕಾಗಿ ಮೌನ ತಾಳಿದ್ದಾರೆ? ಶಾಸಕರು ಯಾಕೆ ಮೌನವನ್ನ ಮುರಿತಾ ಇಲ್ಲ? ಒಂದು ಸಮುದಾಯದ ಜನಗಳಿಗೆ ಈ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ, ಪೊಲೀಸರು ದ್ವಿಮುಖ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ, ಆದ್ರೂ ನೀವು ಮಾತನಾಡ್ತಾ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಬಂದು ಹೆಗಲಿಗೆ ಕೈ ಹಾಕಿದ್ರೆ ಈ ಕ್ಷೇತ್ರದ ಜನತೆಯ ಸಮಸ್ಯೆ ಮುಗಿಯುವುದಿಲ್ಲ ಶಾಸಕರೇ. ಈ ಕ್ಷೇತ್ರದ ಜನತೆ ನ್ಯಾಯವನ್ನ ಕೇಳ್ತಾ ಇದ್ದಾರೆ. ದಯವಿಟ್ಟು ನೀವು ಮೌನ ಮುರಿಯಿರಿ, ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ ಇದೆ. ಈ ಅಮಾಯಕರ ಬಂಧನವನ್ನ ನೀವು ಒಂದು ಮನಸ್ಸು ಮಾಡಿದ್ದಿದ್ರೆ, ಬಹಳ ಉನ್ನತವಾದಂತಹ ಸ್ಥಾನಮಾನದಲ್ಲಿದ್ದಿರಿ, ನೀವು ಮನಸ್ಸು ಮಾಡಿದ್ದಿದ್ರೆ ಅಮಾಯಕರಿಗೆ ಕಿರುಕುಳ ಆಗುವಂಥದ್ದು ತಪ್ತಾ ಇತ್ತು. ನೀವು ಮನಸ್ಸು ಮಾಡಿದ್ದಿದ್ರೆ ಇವತ್ತು ಆ ಒಂದು ಘಟನೆಯಲ್ಲಿ ಇಲ್ಲದಂತಹ ವ್ಯಕ್ತಿಗಳು ಬಹಳಷ್ಟು ಜನರು ಜೈಲಿನಲ್ಲಿ ಇರ್ತಾ ಇರಲಿಲ್ಲ. ನೀವು ಒಂದು ಆಲೋಚನೆ ಮಾಡಬೇಕು, ಇವತ್ತು ಜೈಲಿನ ಒಳಗಡೆ ತಾವು ಮಾಡದ ತಪ್ಪಿಗಾಗಿ ಶಿಕ್ಷೆಯನ್ನ ಅನುಭವಿಸ್ತಾ ಇರುವವರು ಅಥವಾ ನೋವನ್ನ ಅನುಭವಿಸ್ತಾ ಇರುವವರು, ಅವರು ಕಳೆದ ಚುನಾವಣೆಯಲ್ಲಿ ನಿಮಗಾಗಿ, ನಿಮ್ಮನ್ನ ಗೆಲ್ಲಿಸ್ಲಿಕ್ಕಾಗಿ ಪ್ರಯತ್ನ ಪಟ್ಟವರು, ನಿಮಗಾಗಿ ಮತಯಾಚನೆ ಮಾಡಿದವರು ಇದ್ದಾರೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದೇನೆ. ಕ್ಷೇತ್ರದಲ್ಲಿ ಅನ್ಯಾಯವಾದಾಗ ಆ ಅನ್ಯಾಯದ ವಿರುದ್ಧ ಮಾತನಾಡುವಂತಹ ದೊಡ್ಡ ಜವಾಬ್ದಾರಿಯೂ ಕೂಡ ಇದೆ. ಅದನ್ನ ಇವತ್ತು ಈ ಕ್ಷೇತ್ರದ ಶಾಸಕರು ಮಾಡಿಲ್ಲ ಅನ್ನುವುದಕ್ಕೆ ನಮಗೆ ತುಂಬಾ ಬೇಸರ ಆಗ್ತಾ ಇದೆ. ಇದು ನಮ್ಮ ಒಂದು ದುರಂತ. ನಮ್ಮ ಜನಪ್ರತಿನಿಧಿಗಳು ಕ್ಷೇತ್ರದ ಜನತೆಯ ಬಗ್ಗೆ ಒಂದು ಕಾಳಜಿ ಇಲ್ಲದ ರೀತಿಯಲ್ಲಿ ಮಾತನಾಡುವಂಥ ಈ ಘಟನೆಗೆ ಸಂಬಂಧಿಸಿದಂತೆ ನಮ್ಮ ಈ ಭಾಗದ ಯುವಕರು ಅಥವಾ ಈ ಜಿಲ್ಲೆಯ ವಿವಿಧ ಯುವಕರು ಅಥವಾ ಸಮಾಜದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಈ ಘಟನೆಯನ್ನ ಇಟ್ಟುಕೊಂಡು ಯಾವುದೇ ವಿಧದ ಒಂದು ಅಸಂಬದ್ಧವಾದಂತಹ ಅಥವಾ ಶಾಂತಿಯನ್ನ ಕದಡುವಂತಹ ಹೇಳಿಕೆಯನ್ನ ನೀಡದೆ ನಾವೆಲ್ಲರೂ ಶಾಂತಿಯುತವಾಗಿ ಬದುಕುವಂತಹ ಒಂದು ಸಮಾಜವನ್ನ ಕಟ್ಟಬೇಕಾಗಿದೆ. ಏನು ಘಟನೆ ನಡೆದಿದೆ, ಆ ಘಟನೆಯ ಬಗ್ಗೆ ನಾವೆಲ್ಲರೂ ಕೂತು ಒಂದು ಸಮಾಲೋಚನೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳನ್ನ ಕೈಗೊಳ್ಳಬೇಕು ಅನ್ನೋದರ ಬಗ್ಗೆ ನಾವು ಸಮಾಲೋಚನೆಯನ್ನ ನಡೆಯೋಣ. ಪರಸ್ಪರ ವ್ಯಕ್ತಿಗಳನ್ನ ಅಥವಾ ಸಮೂಹಗಳನ್ನ ಎತ್ತಿಕಟ್ಟುವ, ಸಂಘಟನೆಗಳನ್ನ ಅಥವಾ ಪಕ್ಷಗಳನ್ನ ಎತ್ತಿಕಟ್ಟುವಂತಹ ಈ ಒಂದು ಕೆಲಸವನ್ನ ಬಿಟ್ಟು ಜಿಲ್ಲೆಯ ಶಾಂತಿಗೋಸ್ಕರ ನಾವೆಲ್ಲರೂ ಒಗ್ಗೂಡಿ ಈ ಒಂದು ಘಟನೆಯಲ್ಲಿ ನ್ಯಾಯವನ್ನ ದೊರಕಿಸಿಕೊಡೋಣ ಅಂತ ಹೇಳಿ ನಮ್ಮ ಸಮಾಜದೊಂದಿಗೆ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ SDPI ಈ ಘಟನೆಯ ಬಗ್ಗೆ ಮುಂದಿನ ದಿನಗಳಲ್ಲಿ ತನ್ನ ಕಾನೂನು ತಂಡದೊಂದಿಗೆ ಚರ್ಚೆಯನ್ನ ಮಾಡಿ ಈ ಘಟನೆಯನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಯಾವ ರೀತಿ ಕಾನೂನು ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆ ಮತ್ತು ಅಮಾಯಕರು, ಬಂಧನದಲ್ಲಿರ್ತಕ್ಕಂತಹ ಅಮಾಯಕರಿಗೆ ಯಾವ ರೀತಿಯ ಕಾನೂನು ನೆರವುಗಳನ್ನು ನೀಡಬಹುದು ಅನ್ನೋದರ ಬಗ್ಗೆ ನಾವು ಸಮಗ್ರವಾಗಿ ಕಾನೂನು ತಂಡದೊಂದಿಗೆ ಚರ್ಚಿಸಿ ಮುಂದಿನ ಕಾನೂನು ನಡೆಯನ್ನ ನಡೆಸಲಿದ್ದೇವೆ.